ಹಲೋ ಎವ್ರಿವನ್, ಐವತ್ಮೂರನೇ ಕ್ವಶ್ ಪ್ರಶ್ನೆಯನ್ನ ನೋಡೋಣ. ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಲವಣಗಳನ್ನು ಹೆಸರಿಸಿ. ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡಾಗ ಉಂಟಾಗುವ ಕ್ರಿಯೆಗಳ ಸಮೀಕರಣವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಕಪ್ಪು ಬಿಳುಪು ಛಾಯಾಗ್ರಹಣ ಅಂತಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ಅಂತ ಅರ್ಥ. ಹಳೆ ಕಾಲದಲ್ಲಿ ಎಲ್ಲ ಇತ್ತಲ್ವಾ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ, ಅಲ್ಲಿ ಯಾವ ಲವಣವನ್ನ ಬಳಸ್ತಾ ಇದ್ರು ಅನ್ನೋದನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಕಪ್ಪು ಬಿಳುಪು ಛಾಯಾಗ್ರಹಣದಲ್ಲಿ ಮುಖ್ಯವಾಗಿ ಹೆಚ್ಚಿನದಾಗಿ ಬಳಸ್ತಾ ಇದ್ದಂತಹ ಲವಣ ಅಂತ ಅಂದ್ರೆ ಅದು ಬೆಳ್ಳಿಯ ಕ್ಲೋರೈಡ್ ಆಗಿರತ್ತೆ. ಎ ಜಿ ಬಿ ಆರ್ ಮತ್ತೆ ಎ ಜಿ ಸಿ ಎಲ್ ಅನ್ನ ತುಂಬಾ ಜಾಸ್ತಿ ಬಳಸ್ತಾ ಇದ್ರು. ಅದರಲ್ಲೂ ಹೆಚ್ಚು ಮುಖ್ಯವಾಗಿ ಎ ಜಿ ಬಿ ಆರ್ ತುಂಬಾ ಜಾಸ್ತಿ ಬಳಸ್ತಾ ಇದ್ರು. ಕೆಲವೊಮ್ಮೆ ಎ ಜಿ ಸಿ ಎಲ್ ಅನ್ನ ಬಳಸ್ತಾ ಇದ್ರು. ಆದ್ರೆ ಇದೇ ಎರಡು ಮುಖ್ಯವಾಗಿ ಬಳಸುವಂತಹ ಲವಣಗಳು ಅಂತ ಅಂದ್ರೆ ಒಂದು ಇದು ಆ ಬೆಳ್ಳಿಯ ಬ್ರೋಮೈಡ್ ಮತ್ತೆ ಇನ್ನೊಂದು ಬೆಳ್ಳಿಯ chloride A G C L. ಈ ಎರಡು ಲವಣಗಳನ್ನ ಮುಖ್ಯವಾಗಿ ಬಳಸ್ತಾ ಇದ್ರು. ಅದರಲ್ಲೂ ಹೆಚ್ಚು ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇದ್ದಿದ್ದು ಎ ಜಿ ಬಿ ಆರ್ ಆಗಿರತ್ತೆ. ಸೊ ಈ ಎರಡು ಆ ಲವಣಗಳನ್ನ ಸೂರ್ಯನ ಬೆಳಕಿಗೆ ಹಿಡಿದಾಗ ವಿಭಜನೆಯನ್ನ ಹೊಂದಿ ಬೆಳ್ಳಿ ಮತ್ತೆ ಬ್ರೋಮಿನ್ ಉಂಟಾಗತ್ತೆ. ಹಾಗೆ ಬೆಳ್ಳಿಯ ಕ್ಲೋರೈಡ್ ಅನ್ನ ಸೂರ್ಯನ ಬೆಳಕಿಗೆ ಹಿಡಿದಾಗ ಬೆಳ್ಳಿ ಮತ್ತೆ ಕ್ಲೋರಿನ್ ಉಂಟಾಗೋದನ್ನ ನಾವು ಗಮನಿಸಬಹುದು. ಇದೆರಡು ರಾಸಾಯನಿಕ ಸಮೀಕರಣಗಳಾಗಿರತ್ತೆ.